V ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಂಕೇಶ್ವರ್ ನಗರದ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಯ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ರೈತರ ಬಿಲ್ ಪಾವತಿ ಮಾಡಬೇಕು ಎಂದು ಮಾಜಿ ಸಚಿವ ಶಶಿಕಾಂತ್ ನಾಯಿಕ್ ಹೇಳಿದರು. ಅವರು ಇಂದು ಹುಕ್ಕೇರಿ ನಗರದಲ್ಲಿ ರೈತರ ಸಭೆ ಜರುಗಿಸಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ರಾಜ್ಯದಲ್ಲಿ ಹಲವಾರು ಸಕ್ಕರೆ ಕಾರ್ಖಾನೆಗಳು ರೈತರ ಬಿಲ್ ಪಾವತಿ ಮಾಡಬೇಕಾಗಿದೆ. ಅದರಂತೆ ಬೆಳಗಾವಿ ಜಿಲ್ಲೆಯ ಸಂಕೇಶ್ವರ್ ನಗರದ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಕಬ್ಬು ರವಾನಿಸಿದ ರೈತರಿಗೆ ಸುಮಾರು ಎಂಬತ್ತಾರು ಕೋಟಿ ರೂಪಾಯಿ ಮತ್ತು ಇತರ ಖರ್ಚುಗಳನ್ನು ಪಾವತಿ ಮಾಡಬೇಕಾಗಿದೆ. ರೈತರಿಗೆ ಮೋಸ ಮಾಡುತ್ತಿದ್ದಾರೆ. ಕಾರಣ ಬೆಳಗಾವಿ ಜಿಲ್ಲಾಧಿಕಾರಿಗಳು ಕೂಡಲೇ ನೋಟಿಸ್ ನೀಡಿ ಮಧ್ಯಸ್ಥಿಕೆ ವಹಿಸಿ ರೈತರಿಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಆಗ್ರಹಿಸಿದರು.
ಕರ್ನಾಟಕದ ಈ ಭಾಗದೊಳಗೆ ಅಂದ್ರೆ ನಮ್ಮಲ್ಲೇ ಮಲ್ಟಿ ಕೋಆಪರೇಟಿವ್ ಸೊಸೈಟಿ ಇರ್ತಕ್ಕಂಥವು ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಇರ್ಬೋದು, ರಾಯ ಜಿಲ್ಲೆಯ ಅನೇಕ ಸಕ್ಕರೆ ಕಾರ್ಖಾನೆಗಳು ಇವತ್ತು ರೈತರ ಅನೇಕ ಬಾಕಿಗಳನ್ನು ಕೋಟ್ಯಾದಿ ಕೋಟಿ ಗಂಟೆ ಇವತ್ತು ನೂರು ಕೋಟಿ ಗಂಟ್ಲೆ, ಐವತ್ತು ಕೋಟಿ ಗಂಟ್ಲೆ, ಇಪ್ಪತ್ತು ಕೋಟಿ ಗಂಟ್ಲೆ ಇವತ್ತೂ ಬಾಕಿ ಉಳ್ದಾವೆ ಇವತ್ತು. ಅದ್ರ ಬಗ್ಗೆ ನಮ್ಮ ಹಿರಣ್ಯ ಸ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಪ್ಯೂವರಾಗಿ ರೈತರು ಕೊಡ್ತಕ್ಕಂಥದ್ದನ್ನು ಎಂಬತ್ತಾರು ಕೋಟಿ ರೂಪಾಯಿ ಪ್ಲಸ್ ಓಡ್ನಿ ತೋಡ್ನಿದ ಇವತ್ತು ಕೊಡಬೇಕಾಗಿತ್ತು, ಯಾವುದನ್ನೂ ಕೊಟ್ಟಿಲ್ಲ ಇವತ್ತು. ಅದಕ್ಕೆ ಅವರು ಅರ್ಥ ಮಾಡ್ಕೋಬೇಕು ಬೇಗ. ಇದೇ ಹೇಳ್ರಿ ನಮ್ಮವ್ರು, ನಮ್ಮ ಶಾಸಕರಾಗಲಿ ರಮೇಶ್ ಕತ್ತಿ ಅವರು ಇವರೆಲ್ಲ ಕೂಡ್ಕೊಂಡು ಮೊದಲ ಎಂಬತ್ತೈದರ ಹತ್ತೊಂಬತ್ತರ ತೊಂಬತ್ತೈದರೊಳಗೆ ಯಾವಾಗ ಸಕ್ಕರೆ ಕಾರ್ಖಾನೆ ತೊಗೊಳ್ತಕ್ಕಂಥ ಸಂದರ್ಭದೊಳಗೆ ಅವರ ಮಾತಾಡಿದ, ಅವ್ರದ್ದ ನ್ಯಾಲ್ಗೆನ ಮಾತಾಡಿತ್ತು.
ತೊಂಬತ್ತೈದು.
ಭಾಳ ಕಾರ್ಖಾನೆ ಲಾಸ್ದಾಗ ಮೊದಲಿನವರೆಲ್ಲ ಹೋದಾರ. ಇವತ್ತು ನಾವು ಅದನ್ನು ಪ್ರಗತಿ ಒಳಗೆ ತರ್ತೇವೆ, ಅದನ್ನು ಲಾಭ ಮಾಡ್ತೇವೆ, ರೈತರಿಗೆ ಹೆಚ್ಚಿಗೆ ಬಿಲ್ ಕೊಡ್ತೇವೆ, ಇಡೀ ರಾಜ್ಯದೊಳಗೆಲ್ಲ ಮಹಾರಾಷ್ಟ್ರದಾಗಿನಕ್ಕಿಂತ ಹೆಚ್ಚು ಬಿಲ್ ಕೊಡ್ತೇವೆ ಅಂತ ಹೇಳಿದಂಥವ್ರು ಇವರು. ಇವ್ರು ಇವತ್ತು ಅದೇ ನ್ಯಾಲಿಗೆ ಏನು ಹೇಳಬೇಕು, ಈಗ ರೈತರಿಗೆ ಹೇಳ್ಬೇಕು ಅವ್ರು ಇವತ್ತು ಇವತ್ತಿಂದ ಇವತ್ತನ ಬಿಲ್ ಇವತ್ತು ಹಾಕಬೇಕು. ಆರು ತಿಂಗಳು ಲೇಟ್ ಆಗೈತೆ. ಆರು ತಿಂಗಳದ ಇವತ್ತು ಸರ್ಕಾರ ಹೇಳಿದ ಪ್ರಕಾರ ಬಡ್ಡಿ ಸಹಿತ ಇವತ್ತು ರೈತರಿಗೆ ಕೊಡ್ಬೇಕು ಅವ್ರು. ಅವ್ರು ಮಾತಾಡಿದ ಪ್ರಕಾರ ರೈತರ ಬಗ್ಗೆ ಕಾಳಜಿ ಇದ್ರೆ ಬಡ್ಡಿ ಸಹಿತ ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳಿ ಇವತ್ತು ಭಾಳಷ್ಟು ಲಾಸ್ನಾಗ ಐತಿ ಇವತ್ತು. ಅವರು ಪ್ರಕಟ ಮಾಡ್ಬೇಕು ಎಷ್ಟು ನುಕ್ಸಾನ್ ಐತಿ ಇವತ್ತು. ಮೊನ್ನೆ ಒಂದು ಅಡಾವಿ ಪತ್ರಿಕೆದಾಗ ನೋಡಿದಾಗ ಕ್ರೋಢೀಕೃತ ಸಾಲ ನುಕ್ಸಾನ್ ಎಷ್ಟು ಐತೆ ಅಂದ್ರೆ ಎರಡು ನೂರ ಒಂಬತ್ತು ಕೋಟಿ ರೂಪಾಯಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಗೊತ್ತಾದಂಗೆ ಏಳ್ನೂರು ಕೋಟಿ ರೂಪಾಯಿ ಸಾಲ ಐತಿ ಅಂತ ಹೇಳ್ತಾರೆ. ಏನು ಅನ್ನೋದನ್ನ ಇವತ್ತು ಅವ್ರು ಹೇಳ್ಬೇಕಾಯ್ತು, ಪ್ರಕಟ ಮಾಡಬೇಕು, ರೈತರ ಮುಂದೆ ಅದ್ರ ಉಗಡ ಮಾಡಬೇಕು. ಇಲ್ಲಾಂದ್ರೆ ಮುಂದೆ ಬರೋ ಬರ್ತಕ್ಕಂಥ ದಿನಮಾನಗಳದಾಗ ಅವ್ರು ಅದ್ರ ಕಹಿ ಅನುಭವಿಸ್ತಾರೆ. ಇವತ್ತು ಇವತ್ತು ಅನೇಕರು ಇದ್ರ ಬಗ್ಗೆ ಹೋರಾಟ ಮಾಡತ್ತಾರೆ. ನಿನ್ನೆ ನಾವು ಕುರುಬರು ಶಾಂತೀವಿ, ಸರ್ಕಾರಕ್ಕೆ ಸಹಿತ ಎಚ್ಚರ ಕೊಟ್ಟಿದ್ದವರು ಜಿಲ್ಲಾ ಡಿ ಸಿ ಅವ್ರು ಇವತ್ತು ಇದ್ರೊಳಗೆ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ ಇಲ್ಲ ಅನ್ನೋದು ಸಂಶಯ ಐತಿ. ಇವತ್ತು ನಮಗೂ ಅವ್ರ ಮೇಲೆ ಸಂಶಯ ಬರತ್ತೆ, ಆಮೇಲೆ ಸರ್ಕಾರ ಮೇಲೂ ಸಹಿತ ನಮಗೆ ಸಂಶಯ ಮಾಡ್ತಕ್ಕಂಥದ್ದಾಗೈತೆ. ಯಾಕೆ ಸರ್ಕಾರ ಸಹಿತ ಇವತ್ತು ಯಾಕೆ ಗಪ್ ಕೂತದ ಅಂತಕ್ಕಂಥದ್ದು. ಇಲ್ಲಿ ಪಾರ್ಟಿಯಲ್ಲಿ ಇವತ್ತು ಇಲ್ಲಿ ಕೂಡಿರ್ತಕ್ಕಂಥ ರೈತರು, ರೈತ ಸಂಘಟನೆಗಳು, ರೈತ ಹಿತರಕ್ಷಣಾ ವೇದಿಕೆ ಮತ್ತು ಅನೇಕ ಇವತ್ತು.
ನಂತರ ವಿವಿಧ ಭಾಗಗಳಿಂದ ಆಗಮಿಸಿದ ರೈತ ಮುಖಂಡರೊಂದಿಗೆ ಪ್ರತಿಭಟನೆಯ ರೂಪರೇಷೆಗಳ ಬಗ್ಗೆ ಚರ್ಚಿಸಿದರು. ರೈತ ಮುಖಂಡ ಜಿಯಾಉಲ್ಲಾ ವಂಟಮೂರಿ ಮಾತನಾಡಿ, ರೈತರಿಗೆ ಕೊಡಬೇಕಾದ ಹಣ ಕೂಡಲೇ ಪಾವತಿ ಮಾಡಬೇಕು, ಇಲ್ಲವಾದರೆ ರೈತರು ರಸ್ತೆಗೆ ಇಳಿದು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ. ಕೈ ಮುಗಿದು ಕೇಳುತ್ತೇವೆ, ನಮ್ಮ ರೈತರ ಬಿಲ್ ಪಾವತಿ ಮಾಡಿ ಎಂದರು.
ರೂಪಾಯಿ ಬಿಲ್ ನಿಂತೈತಿ, ನಮ್ಮ ರೈತರ ಸಾಯತಾರು. ಇದಕ್ಕೆ ಏನಾದ್ರೂ ನೀವು ಬಿಲ್ ಕೊಡ್ಲಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟ ಮಾಡಿ ನಾವು ಏನು ಅನ್ನೋದು, ರೈತರು ಏನು ಅನ್ನೋದು ನಾವು ತೋರಿಸ್ತೇವಂತ ಈ ಮಾಧ್ಯಮ ಮುಖಾಂತರ ನಾ ಹೇಳಕ್ ಇಷ್ಟಪಡ್ತೀನಿ.
ರೈತ ಸಂಘದ ಮುಖಂಡ ಗೋಪಾಲ್ ಮರಬಸನ್ನವರ್ ಮಾತನಾಡಿ, ರಾಜ್ಯದಲ್ಲಿಯೇ ಮಾದರಿ ಮತ್ತು ಲಾಭದಾಯಕ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಎರಡು ದಿನದಲ್ಲಿ ರೈತರ ಬಿಲ್ ಪಾವತಿ ಮಾಡಬೇಕು, ಇಲ್ಲವಾದರೆ ಜೂನ್ ಹದಿನೈದರಂದು ಕಾರ್ಖಾನೆಗೆ ಬೀಗ ಹಾಕಿ ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಸಕ್ಕರೆ ಕಾರ್ಖಾನೆ ನಮ್ಮ ಕರ್ನಾಟಕದಾಗ ಪ್ರಥಮ ಬಾರಿಗೆ. ಯಾಕಂದ್ರೆ ರೈತ ಇವತ್ತಿನ ಬಿತ್ತಾನ್ ಬಿತ್ತು ಅಂತ ದಿನಮಾನ ಮಳೆ ಆಗಿದೆ. ರೈತರು ಬಿತ್ತಬೇಕಾದ್ರೆ ಅದು ಕಬ್ಬಿನ ಬಿಲ್ ಒಂದು ಆಸೆ ಇತ್ತು ರೈತರಿಗೆ, ಬಿಲ್ ಬರ್ತೈತಿ, ಅದನ್ನ ನಾವು ಲಾಗೂಡು ಬೀಜಗಳನ್ನು ಖರೀದಿ ಮಾಡಬೇಕಾಗ್ತದೆ. ಅಂಥದ್ರಲ್ಲಿ ರೈತರ ಬಿಲ್ಲ ಎಂಬತ್ತೇಳು ಕೋಟಿ ರೂಪಾಯಿ ಇದ್ದು ಬೇರೆ ದೇಶಕ್ಕೆ ಪ್ರವಾಸ ಮಾಡ್ತಾರಂದ್ರೆ ನಮ್ಮ ಶಾಸಕ ನಾಚಿಕೆ ಆಗ್ಬೇಕು. ಇನ್ನು ಎರಡು ದಿನದಲ್ಲಿ ರೈತರ ಬಿಲ್ ಏನಾರು ಹಾಕ್ಲಿಲ್ಲ ಅಂದ್ರೆ ನಾವು ರೈತರೆಲ್ಲ ಕುಡ್ಕೊಂಡು ರೋಡ್ ಕಿಳಿಬೇಕಾಗ್ತೈತಿ. ಇಲ್ಲದಿದ್ರೆ ಉಗ್ರವಾದ ಹೋರಾಟ ನಮ್ಮದು ಹದಿನೈದನೇ ತಾರೀಕು ಫಿಕ್ಸ್ ಮಾಡಿದೆವು ನಾವು, ಎಲ್ಲರೂ ಹಿರಿಯರು ಕುಡ್ಕೊಂಡು ಮಾಡಿದೇವೆ. ಹದಿನೈದು ತಾರೀಕು ಒಳಗಡೆ ಏನಾದ್ರು ರೈತರ ಬಿಲ್ ಕೊಡ್ಲಿಲ್ಲ ಅಂದ್ರೆ ನಾವು ಫ್ಯಾಕ್ಟ್ರಿಯನ್ನು ಕೀಲಿ ಹಾಕೊಂಡು ಆ ರೈತರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ಅವರು ಸತಬದ್ಧವಾಗಿರ್ಬೇಕು, ಅವ್ರ ಕಮಿಟಿಯರೆಲ್ಲರೂ.
ಈ ಸಂದರ್ಭದಲ್ಲಿ ವಿವಿಧ ರೈತ ಸಂಘಟನೆಗಳ ಮುಖಂಡರಾದ ಸುಭಾಷ್ ನಾಯಿಕ್, ವಿರೂಪಾಕ್ಷಿ ಮರಣ್ಣವರ್, ಸಂಜು ಹಾವಣ್ಣವರ್, ಸಲೀಂ ಮುಲ್ಲಾ, ಮೊಹಮ್ಮದ್ ಬಾಡ್ಕರ್, ನಾಗರಾಜ್ ಹಾದಿಮನಿ, ಕಾಡಪ್ಪ ಲಕ್ಕುಂಡಿ, ಬಾಳಪ್ಪ ಅಕ್ತೆಂಗೇರ್ಹಾಳ್, ತಮ್ಮನಗೌಡ ಪಾಟೀಲ್ ಮೊದಲಾದವರು ಸಭೆಯಲ್ಲಿ ಉಪಸ್ಥಿತರಿದ್ದರು.
ಏನೇ ಬರಲಿ, ಏನೇ ಬರಲಿ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.